ಇತ್ತೀಚಿನ ದಿನಗಳಲ್ಲಿ ಏನು ಆದಿವಾಸಿಗಳಿದ್ದಾರೆ, ಅದರಲ್ಲಿ ಕೆಲವು ಮಕ್ಕಳುಗಳು ನಮಗೆ ರೆಸ್ಕ್ಯೂ ಮಾಡೋ ಸಂದರ್ಭದಲ್ಲಿ, ಅಂದರೆ ಸಂರಕ್ಷಣೆ ಮಾಡುವ ಸಂದರ್ಭದಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಅವ್ರನ್ನ ಕರ್ಕೊಂಡು ಬಂದು ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಸನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಭಾಳಷ್ಟು ಪ್ರಯತ್ನಗಳನ್ನ ಕಳೆದ 14-15 ವರ್ಷಗಳಿಂದಲೂ ಮಾಡ್ತಾ ಇದ್ದೇವೆ. ಕಳೆದ 32 ವರ್ಷದಿಂದ ಸಂಸ್ಥೆ ಬೇರೆ ಬೇರೆ ಮೇನ್ ಸ್ಟ್ರೀಮ್ನಲ್ಲಿದ್ದಂತಹ ಹೆಣ್ಣು ಮಕ್ಕಳ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಸಲ್ಲಿ ಕೆಲಸ ಮಾಡ್ತಿದ್ದಾಗ್ಯೂ ಕೂಡ ಈ ಟ್ರೈಬಲ್ ಹೆಣ್ಣು ಮಕ್ಕಳು ಹೆಚ್ಚಿನ ಮಟ್ಟದಲ್ಲಿ ಸಿಗ್ತಾ ಇರೋದು ಅಸಹನೀಯವಾದಂಥದ್ದು.
ಅದಕ್ಕೆ ಏನು ಕಾರಣ ಸರ್?
705, ಭಾರಿ ಮುಖ್ಯವಾಗಿ ನಮ್ಮ ಭಾರತದಲ್ಲಿ 705 ಆದಿವಾಸಿ ಪಂಗಡಗಳಿವೆ ಅಂತೇಳಿ ಗುರುತು ಮಾಡ್ತೇವೆ ಅಂತ ಹೇಳಿದರೆ 8.6% of populations, tribal populations ಇಂಡಿಯಾದಲ್ಲಿದೆ. ಇವರು ಕಾಡನ್ನು ನಂಬಿ ಬದುಕ್ತಿದ್ದಂಥವರು, ಕಾಡಿನ ವಿಚಾರಧಾರೆಗಳಿಗೆ ಪ್ರಭಾವಿತರಾದಂಥವರು, ಕಾಡಿನ ಅಲ್ಪ ಉತ್ಪನ್ನಗಳಲ್ಲಿ ಜೀವನ ಸಾಗಿಸ್ತಿದ್ದವರು, ಕಾಡಿನ ಸಂಪನ್ಮೂಲಗಳೊಟ್ಟಿಗೆ ಇವರ ಅವಿನಾಭಾವ ಸಂಬಂಧ ಹೆಣೆಯಲ್ಪಟ್ಟಿತ್ತು. ಈಗ ಸಿಂಪಲ್ಲಾಗಿ ನಮ್ಮ ಭಾಗಕ್ಕೆ ತಗೊಳ್ಳೋದಾದರೆ, ಕರ್ನಾಟಕದ ಭಾಗಕ್ಕೆ ತಗೊಳ್ಳೋದಾದರೆ, ಎರವರು ಭೂಮಿಯನ್ನು ನಂಬಿ ಬದುಕ್ತಿದ್ರು, ಗೆಡ್ಡೆ ಗೆಣಸುಗಳನ್ನ ಕಿತ್ಕೊಳ್ಳೋದು ಏನೋ ಮಾಡ್ತಿದ್ರು. ಜೇನು ಕುರುಬರು ಜೇನನ್ನು ನಂಬಿ ಬದುಕ್ತಿದ್ರು. ಸೋಲಿಗಾಸು ಬ್ಯಾಂಬುವನ್ನು ನಂಬಿ ಬದುಕ್ತಿದ್ದಂಥದ್ದು, ಆನೆಗಳನ್ನ ಪಳಗಿಸಿ ಅವರ ಜೀವನ ಕ್ರಮವನ್ನು ಮುನ್ನಡೆಸುವಂಥದ್ದು ಮಾಡ್ತಿದ್ದಂಥದ್ದು. ಕಾಡಿಗೆ ಹತ್ತಿರವಾದಂಥ ಸಹಸಂಬಂಧ ಇತ್ತು. ಯಾವಾಗ ನಾಗರಿಕತೆಯ ಅಂಶಗಳನ್ನು ಅವರ ತಲೆಗಾಕಿ ಕಾಡಿನಿಂದ ಹೊರಗಡೆ ಬರಬೇಕು, ನಾಡಿನ ರೀತಿಯಲ್ಲಿ ಅವರು ಬಾಳಬೇಕು ಅನ್ನುವಂಥದ್ದೊಂದು ಆಶಯ. ಆ ಆಶಯಕ್ಕೆ ಅವರು ಒಗ್ಗೊಳ್ಳಿಲ್ಲ, ಒಗ್ಗೋದೂ ಇಲ್ಲ. ಅದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಿದೆ. ಹಾಗಾದರೆ ಅವರಿಗೆ ಸಾಕ್ಷರತೆ ಬೇಡವಾ ಅಥವಾ ಅವರಿಗೆ ಅಕ್ಷರ ಜ್ಞಾನ ಬೇಡವಾ? ಸಾಕ್ಷರತೆ ಎನ್ನುವಂಥದ್ದು ಅವರೆಲ್ಲ ಆಲ್ರೆಡಿ ಇದೆ. ಕಾಡನ್ನು ಬೆಳೆಸಬೇಕು, ಕಾಡನ್ನು ಉಳಿಸ್ಬೇಕು, ಕಾಡನ್ನು ನೋಡಿಕೊಂಡ್ರೆ ನಮ್ಮ ಜೀವನ ಇದೆ, ನಮ್ಮ ಋತು ಮಾನಗಳು ಸರಿಯಾಗಿ ಕೆಲಸ ಮಾಡ್ತವೆ ಅನ್ನೋದು ಅವರಿಗೆ ಸಾಕ್ಷರತೆ. ಅಕ್ಷರ ಜ್ಞಾನ ಕಲ್ತಂಥವರು ನಗರದ ಯಾವುದೇ ಪ್ರದೇಶದಲ್ಲಿ ಅಕ್ಷರ ಜ್ಞಾನ ಕಲ್ತವನು ಲೂಟಿಕೋರನಾಗಿಯೇ ಪರಿವರ್ತನೆ ಆಗ್ತಾ ಇರುವಂಥದ್ದು ಬಹಳಷ್ಟು ಅಂಶದಲ್ಲಿ ನಾವು ಗಮನಿಸಬೇಕಾದಂಥ ಸತ್ಯ. ಯಾವುದು ರಿಲೆವೆಂಟ್, ಈ ಸಮಾಜಕ್ಕೆ ಪೂರಕವಾದಂಥದ್ದನ್ನು ಯಾವ ಸಾಕ್ಷರತೆಯು, ಯಾವ ಅಕ್ಷರದ ಪ್ರಪಂಚವು, ಯಾವ ವಿಶ್ವವಿದ್ಯಾನಿಲಯ ಪ್ರಪಂಚವು ಕಲಿಸ್ತಾ ಇಲ್ಲ, ವಿಜ್ಞಾನ ಬಿಟ್ಟು.
ನಮಗೆ ಬೇಕಾಗಿರುವುದು ಇಲ್ಲಿಯ ಸಂಸ್ಕಾರವನ್ನು ಯಾವ ರೀತಿಯಾಗಿ ಬೆಳೆಸಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾವು ನೋಡೋದಾದರೆ ಈ ಬುಡಕಟ್ಟು ಸಮುದಾಯಗಳು ಉನ್ನತ ಹುದ್ದೆಯನ್ನು ಅಲಂಕರಿಸಿರುವುದು ಬಿಟ್ಟರೆ ಕೆಲವು ರಾಜಕೀಯ ಕಾರಣಗಳು ಮತ್ತು ಮತ್ಸದೀಯ ಕಾರಣಗಳಿಂದಲೋ ಮತ್ತೊಂದು ಕಾರಣದಿಂದಲೋ ಕೆಲವರು ಅಧಿಕಾರದಲ್ಲಿ ಇರುವಂಥದ್ದನ್ನು ಗಮನಿಸ್ತೇವೆ. ನಮ್ಮ ರಾಷ್ಟ್ರಪತಿಗಳು ಕೂಡ ಒಂದು ಸಮುದಾಯ, ಒಂದು ಬುಡಕಟ್ಟು ಸಮುದಾಯವೇ, ಅದನ್ನು ನಾವು ಗೌರವಿಸಬೇಕು, ಗೌರವಿಸ್ತಾ ಇದ್ದೇವೆ. ಆದಾಗ್ಯೂ ಕೂಡ ಇಲ್ಲಿಯ ಜನರ ಬದುಕು ಸುಧಾರಿಸಿದೆಯಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಇಲ್ಲ. ಏಕೆ ನೋಡಿ, ನಾವು ಈಗ ಟ್ರೈಬಲ್ಸನ್ನು ಮೇನ್ ಸ್ಟ್ರೀಮಿಗೆ ತರ್ತಿದ್ದೇವೆ ಅಂತೇಳಿ ಸಾಕ್ಷರತೆಯನ್ನು ಕಲಿಸ್ತೇವೆ. ಈ ಸಾಕ್ಷರತೆಯನ್ನು ಪಡೆದಂಥವರು, ಸಣ್ಣ ಪುಟ್ಟ ಸಾಕ್ಷರತೆಯನ್ನು ಪಡೆದಂಥವರು ಮೇನ್ ಸ್ಟ್ರೀಮ್ನಲ್ಲಿರ್ತಕ್ಕಂಥವರ, ತಿಳಿದಂಥವರ, ಅಧಿಕಾರಿಗಳ ಅಥವಾ ಇನ್ಯಾರ್ದೋ ಮನೆಯಲ್ಲಿ ಉಳ್ಳವರ ಮನೆಯಲ್ಲಿ ಮನೆಗೆಲಸದವರಾಗಿಯೇ ಬದುಕ್ತಿದ್ದಾರೆ. ಯಾವ ಜೇನು ಕುರುಬ ಅತ್ಯುನ್ನತ ಹುದ್ದೆಯನ್ನು ಈ 8.6% ಇರುವ ಜನಸಂಖ್ಯೆಯಲ್ಲಿ ಇದ್ದಾನೆ ಅಂತ ಹೇಳಿದರೆ ಸಿಗೋದಿಲ್ಲ ನಿಮಗೆ. ತೋರಿಸಿ, ಒಬ್ಬ ಜೇನು ಕುರುಬ, ಒಬ್ಬ ಸೋಲಿಗ, ಒಬ್ಬ ಹೇರುವ ಅತ್ಯುತ್ತಮವಾದಂಥ ಉದ್ಯೋಗದಲ್ಲಿದ್ದಾನೆ ಅಂತ ಹೇಳುವಂಥದ್ದನ್ನು ತೋರಿಸ್ಲಿಕ್ಕಾಗ್ತಾ ಇಲ್ಲ. ಯಾಕೆಂತಂದರೆ ಇವರೆಲ್ಲರಿಗೂ ಕೂಡ ಹೊಸ ಇದರಲ್ಲಿ ಹೊಸ ಕಾಲಮಾನದಲ್ಲಿ ಆಗ್ತಿರುವ ಪರಿಣಾಮದಿಂದ ಅವರು ಈ ಕಡೆ ಕಾಡನ್ನು ಅಡ್ಜಸ್ಟ್ ಆಗಲಿಲ್ಲ. ಹೇಗೆ ನಾವು ಹಳ್ಳಿಗೆ ಅಡ್ಜಸ್ಟ್ ಆಗ್ತಾ ಇಲ್ವೋ ಅದೇ ರೀತಿ ಅವರು ಕಾಡಲ್ಲಿದ್ದಂಥವ್ರು ಕಾಡಿಗೆ ಅಡ್ಜಸ್ಟ್ ಆದಂಥವ್ರು, ಹಳ್ಳಿಯಲ್ಲಿದ್ದವರು ಹಳ್ಳಿಗೆ ಅಡ್ಜಸ್ಟ್ ಆದವರು. ಹಾಗಾಗಿ ಈ ನಗರಾವಲಂಬಿತ ಪ್ರಮಾಣ ಜಾಸ್ತಿಯಾಗಿ ಅವರಿಗೆ ಉದ್ಯೋಗ ಪ್ರಮಾಣ ಕಡಿಮೆಯಾಗಿ ಅವ್ರನ್ನ ಮಾನವ ಸಾಗಾಣಿಕೆ ಮಾಡುವುದು ಎದ್ದು ಕಂಡು ಬರ್ತಾ ಇದೆ. ಹಾಗಾಗಿ ಅವ್ರನ್ನ ರಿಹ್ಯಾಬಿಲಿಟೇಷನ್ಗೆ ಕರ್ಕೊಂಡು ಬಂದರೆ ಅವರ ರಿಹ್ಯಾಬಿಲಿಟೇಷನ್ನು ಕಳೆದ 10 ವರ್ಷದಿಂದ ಪ್ರಯತ್ನ ಹಾಕಿದ್ದೇವೆ, ಫೇಲೂರು. ನಾವು ಇದನ್ನು ಆನೆಸ್ಟಾಗಿ ಒಪ್ಕೋಬೇಕು. ಕುಂಬಾರಿಕೆಯನ್ನು ಕಲಿಸಿದ್ವಿ, ಫೇಲು. ಟೈಲರಿಂಗ್ ಕಲಿಸಿದ್ವಿ, ಫೇಲು. ಮತ್ತು ಇದು ಏನಪ್ಪ, ಬ್ಯೂಟಿ ಪಾರ್ಲರು, ಬೇಕ್ರಿ ಉದ್ಯಮ, ಮತ್ತು ಮೆಕ್ಯಾನಿಕಲ್ ವರ್ಕ್ಶಾಪ್ ಎಲ್ಲವೂ ಫೇಲೂರು. ಅವ್ರಿಗೆ ಬೇಕಾದದ್ದು ಏನು ಅಂದರೆ ಹೋಮ್ ಟೌನಿನ ಹಾರ್ದತೆ. ಅಂದರೆ ಹೋಮ್ ಟೌನ್ನವ್ರು ಯಾವುದು? ಕಾಡು. ಕಾಡಲ್ಲಿರುವ ಮರದಲ್ಲಿಯೋ ಮತ್ತೊಂದು ಗೆಡ್ಡೆ ಗೆಣಸು ತರೋದ್ರಿಂದಲೋ ಮತ್ತೆಲ್ಲೋ ಹೋಗಿ ಕೂಲಿಯನ್ನು ಮಾಡ್ಕೊಂಡು ಬಂದು ಹೇಗೋ ಒಂದಿಷ್ಟು ಮಾಂಸವನ್ನು ಬೇಯಿಸಿ ತಿನ್ನುವಂಥದ್ದು ಮಾಡುವಂಥ ಕೆಲಸದಲ್ಲಿ ಅವರು ಸಂಭ್ರಮವನ್ನು ಪಡ್ತಿದ್ರು. ಆದರೆ ಇಲ್ಲಿ ಭಾಳಷ್ಟು ಹಣವನ್ನು ನಾವು ತೆಗೆದಿಟ್ಟಾಗಿಯೂ ಕೂಡ ಅವರಿಗೆ ಅಕ್ಕಿ, ರಾಗಿ, ಗೋಧಿ, ಎಣ್ಣೆ, ತುಪ್ಪ, ಮೊಟ್ಟೆ ಎಲ್ಲ ಕೊಟ್ಟಿದ್ದಾಗಿಯೂ ಕೂಡ ಅವರು ಆ ದಿವಸ ಅಷ್ಟೇ ಊಟ ಮಾಡೋದು.
ನಂತರ ಅದನ್ನು ಎತ್ತಿಡುವ ಅಭ್ಯಾಸ ಇಲ್ಲದೆ ಇರೋದ್ರಿಂದ, ಮತ್ತು ಭೂಮಿಗೆ ಬೇಲಿ ಹಾಕುವ ಅಭ್ಯಾಸ ಇಲ್ಲದೆ ಇರೋದ್ರಿಂದ, ಆಕಾಶವನ್ನು ಅವರು ತಂದೆ ಅಂತ ಒಪ್ಕೊಂಡಿರುವಂಥವ್ರು, ಆಕಾಶಕ್ಕೆ ಹೇಗೆ ಬೇಲಿ ಹಾಕೋಕ್ಕಾಗೋದಿಲ್ವೋ ಹಾಗೆ ನಾವು ಭೂಮಿ ತಾಯಿ ಮೇಲೂ ಬೇಲಿ ಹಾಕೋದಿಲ್ಲ. ಯಾಕೆಂದರೆ ಅವೆಲ್ಲವೂ ನಮ್ಮವೇ ಅಂತ ಹೇಳುವಂಥ ಜನರವರು. ಈ ಎಲ್ಲ ಕಾರಣದಿಂದಾಗಿ ರಿಹ್ಯಾಬಿಲಿಟೇಷನ್ ನಮಗೆ ತುಂಬ ಕಷ್ಟ ಆಗುತ್ತೆ. ಇವ್ರಿಗೆ ಬ್ಯೂಟಿ ಪಾರ್ಲರ್ ಕಲಿಸಿದ್ವಿ ಅಂತ ನೋಡಿ, ಅವ್ರು ಹೋಮ್ ಟೌನ್ಗೆ ಹೋಗ್ಬೇಕು, ಕಾಡಿಗೆ ಹೋಗ್ಬೇಕು. ಕಾಡಿಗೆ ಹೋದಾಗ ಯಾರು ಬ್ಯೂಟಿಯನ್ನು ಕಾಯ್ಕೊಂಡು ಕೂತ್ಕೊಳ್ತಾರೆ? ಅವರಿಗೆ ಭಾರಿ ಸಿಂಪಲ್ಲಾಗಿ ಕೆಲವು ಲಾಜಿಕ್ಗಳು ಗೊತ್ತು. ಇಷ್ಟೆಲ್ಲ ಮಾಡ್ತೇವೆ, ಫೇರ್ ಆ್ಯಂಡ್ ಲವ್ಲಿ ಈಗ ಹೊಸ ಹೆಸರಲ್ಲೂ ಕೂಡ ಬಂದಿದೆ, ನಾವು ಬೆಳ್ಳಗಾಗೋದಿಲ್ವಲ್ಲ ಅನ್ನುವಂಥದ್ದು ಹೌದಲ್ವಾ? ನಮ್ಮ ರಿಚ್ ಕಲರು ಮತ್ತು ನಮ್ಮ ಸ್ಥಿತಿಗತಿಯನ್ನು ನಾವು ಪ್ರೀತಿಸಲಿಲ್ಲ ಅಂತ ಹೇಳಿದರೆ ಯಾಕೆ ನಾವು ಫೇರ್ ಆ್ಯಂಡ್ ಲವ್ಲಿ ಹಾಕೋಬೇಕು, ಯಾಕೆ ಮೇಕಪ್ ಹಾಕೋಬೇಕು ಅನ್ನುವ ಮಾತಿಗೆ ಅರ್ಥ ಇದೆಯಲ್ವಾ? ಹಾಗಾಗಿ ಬ್ಯೂಟಿ ಪಾರ್ಲರ್ ನಾವು ಇಟ್ವಿ, ಅದು ಫೇಲ್ಯೂರ್ ಆಯಿತು. ಬೇಕ್ರಿಯನ್ನು ಇಟ್ವಿ, ಅವರು ಗೆಡ್ಡೆ ಗೆಣಸು ಸ್ವಲ್ಪ ಜೇನ ಕೆಲ್ಸ್ಕೊಂಡು ಮತ್ತೆಲ್ಲೋ ಕೆಲಸಕ್ಕೆ ಹೋಗ್ಕೊಂಡು ಹೆಂಗೋ ಜೀವನ ಮಾಡ್ತಿದ್ದವರಿಗೆ ಬೇಕ್ರಿ ಉದ್ಯಮ ಬೇಗ ಚೆನ್ನಾಗಿ ಕೆಲಸ ಸಿಗುತ್ತೆ ಅಂತ, ಅದು ನಗರದವರ ಹೊಟ್ಟೆ ತುಂಬಿಸಲಿಕ್ಕೆ ಮಾಡುವ ಪ್ರಕ್ರಿಯೆ. ಆ ಕಾರಣದಿಂದಲೂ ನಾವು ಫೇಲ್ಯೂರ್ ಆದ್ವಿ ಸರ್. ಯಾಕೆಂದರೆ ಅದು ಅವರು ಕಲ್ತಿದ್ರು, ಅದರ ಮಾರ್ಕೆಟ್ ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂತ ಹೇಳಿದರೆ ನೀವು ಒಂದು ಪಪ್ಸು ಅಥವಾ ಒಂದು ಕೇಕೋ ಮಾಡಿದರೆ ಮಿನಿಮಮ್ ಅದನ್ನ 12 ರೂಪಾಯಿ ಬೀಳುತ್ತೆ ಅಥವಾ 10 ರೂಪಾಯಿ ಬೀಳುತ್ತೆ, ಒಳ್ಳೆ ಕ್ವಾಲಿಟಿದು ಮಾಡಿಕೊಡ್ತೀವಿ ಅಂತ ಹೇಳಿದರೆ. 10 ರೂಪಾಯಿಗೆ ITC ಅವರು ಮಾರ್ತಿದ್ದಾರೆ ಕೇಕನ್ನು. ಈ ಸ್ಪರ್ಧೆಯಲ್ಲಿ ಗೆಲ್ಲಲಿಕ್ಕೂ ಆಗ್ತಾ ಇಲ್ಲ. ಅಂದರೆ ನಾವು ನಗರ ಮಟ್ಟದಲ್ಲಿ ಇರ್ಬೋದು ಅಥವಾ ಗ್ರಾಮೀಣ ಮಟ್ಟದಲ್ಲಿರ್ಬೋದು, ಗೆಲ್ಲಲಿಕ್ಕಾಗ್ತಿಲ್ಲ. ಮತ್ತು ಕಾಡಂಚಲ್ಲಿ ಇರುವಂಥ ಅಥವಾ ಕಾಡಿನ ಒಳಗಡೆ ಇರುವಂಥ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್, ಅವರು ಸಮುದಾಯದೊಟ್ಟಿಗೆ ಬದುಕಬೇಕಲ್ವ? ಅವರ ರಿಹ್ಯಾಬಿಲಿಟೇಷನ್ ತೊಗೊಂಡೋದ್ರೆ ಬೇಕ್ರಿಯನ್ನು ಇಡಲಿಕ್ಕೆ ಅಲ್ಲಿ ತೊಗೊಂಡೋಗಿ ಆ ಎಲೆಕ್ಟ್ರಿಸಿಟಿನೇ ಇನ್ನೂ ಕೊಟ್ಟಿಲ್ಲದೆ ಇರುವ ಸರ್ಕಾರಗಳು ನಮ್ಮ ನಡುವೆ ಇದ್ದಾಗ ಆ ಎಲೆಕ್ಟ್ರಿಸಿಟಿಯನ್ನು ಕೊಡದೆ ಆ ಬೇಕ್ರಿಯನ್ನು ಹೇಗೆ ಬೇಯಿಸೋದು ಇದೆ? ಮತ್ತು ಬೈಯರ್ಸ್ ಯಾರು? ಇದು ದೊಡ್ಡ ಸಮಸ್ಯೆಯಾಗಿ ನಮಗೆ ಕಾಡ್ತು. ಹಾಗಾಗಿ ಬೇಕ್ರಿ ಉದ್ಯಮವೂ ಕೂಡ ನಮ್ಮಲ್ಲಿ ಮಿಷಿನರೀಸು ಎಲ್ಲ ಹಾಕಿದ್ವಿ. ಆದರೆ ನಗರ ಜನರು ಬೇಗ ಇದರ ಲಾಭವನ್ನು ಪಡ್ಕೊಳ್ತಾರೆ. ಗ್ರಾಮೀಣ, ಅತಿ ಗ್ರಾಮೀಣ ಪ್ರದೇಶದ, ಅದರಲ್ಲೂ ಬುಡಕಟ್ಟು ಸಮುದಾಯದ ಮಕ್ಕಳು ಇದರ ಬೆನಿಫಿಟ್ಟನ್ನು ತಗೊಂಡು ಏನು ಮಾಡ್ತಾರೆ? ನಮ್ಮ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ ಎಲ್ಲಿ ಫೇಲ್ಯೂರ್ ಆಗ್ತಾ ಇದೆ ಅನ್ನುವಂಥದ್ದನ್ನ ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಇರುವಂತಹ ಅಂಶವನ್ನು ಗಮನಿಸಿ ನಮ್ಮ ರಿಹ್ಯಾಬಿಲಿಟೇಷನ್ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು. ನಮ್ಮ ಸರ್ಕಾರಗಳು ಯಾಕೋ ಅನುಭವಸ್ಥರನ್ನು ಕಂಡ್ರೆ ಹಾವು ಮುಂಗುಸಿ ಆಡ್ದಂಗೆ ಆಗ್ತದೆ. ಇಷ್ಟೊಂದು ಅನುಭವ ಇರುವಂಥ, ಇಷ್ಟೊಂದು ತಿಳುವಳಿಕೆ ಇರುವ ಈ ಫೇಲ್ಯೂರ್ಗಳನ್ನ ಅರಗಿಸ್ಕೊಂಡು ಮುನ್ನಡಿಬೇಕಾದ್ರೆ ನಮ್ಮ ಪ್ಲ್ಯಾನ್ ಹೇಗಿರಬೇಕು ಅಂತ. ಆದರೆ ಅದು ಅವರಿಗೆ ಅರ್ಥವೇ ಆಗೋದಿಲ್ಲ.
ಒಂದು. ಆಮೇಲೆ ಎರಡನೇದು, ನಾವು ಅವರನ್ನು ಮೇನ್ ಸ್ಟ್ರೀಮ್ ಜನ, ಅಕ್ಕಪಕ್ಕದ ನಾವು ತೋಟ ಇರ್ತಕ್ಕಂಥವ್ರು ಅಥವಾ ಜಮೀನು ಇರ್ತಕ್ಕಂಥವ್ರು, ನಾವು ಈ ಬುಡಕಟ್ಟು ಸಮುದಾಯಗಳನ್ನ ನೋಡುವಂಥ ಲಕ್ಷಣ ಯಾವುದು? ಇತ್ತೀಚೆಗೆ ಕಾಡಿನೊಳಗಡೆ ಅವ್ರನ್ನ ಬರಬೇಡ ಅಂತ ಹೇಳಿ ಆ್ಯಕ್ಟ್ ಹೇಳ್ತೀವಿ, ಅಥವಾ ಕಾಡಿನೊಳಗಡೆ ಬಂದು ನಿಮ್ಗೆ ಇಷ್ಟು ಜಾಗ ಕೊಟ್ಟು ಬಿಡ್ತೇವೆ, ಇದ್ಕೊಳ್ಳಿ ಅಂತ ಹೇಳ್ತೇವೆ. ಅದಕ್ಕೆ ಪರಿಕರಗಳಿಲ್ಲ, ಪರಿಕರಗಳನ್ನ ಬಳಸುವ ಪ್ರಕ್ರಿಯೆಗೆ ಇವರು ಚಾಲನೆ ಕೊಡೋದಿಲ್ಲ, ತರಬೇತಿಗಳು ಕೊಡೋದಿಲ್ಲ. ಹಿಂಗಿದ್ದಾಗ ಆ ಪರಿಕರಗಳನ್ನ ಹೆಂಗೆ ಉಪಯೋಗಿಸ್ತಾರೆ? ಅವರ ಕಲ್ಚರು, ಅವರ ಟ್ರೆಡಿಷನಲ್ಲು, ಅವರ ಬುದ್ಧಿಶಕ್ತಿ ಇರೋದೇ ಹೆಂಗೆ ಗಿಡ ಬೆಳೀತದೆ, ಹೆಂಗೆ ಭೂಮಿ ಒಳಗಡೆ ಸಂಪತ್ತಿದೆ ಅಂದರೆ, ಸಂಪತ್ತು ಅಂದರೆ ಇನ್ the sense ಗೆಡ್ಡೆ ಗೆಣಸು ಸಿಗ್ತದೆ, ಜೇನುತುಪ್ಪ ಸಿಗುತ್ತೆ, ಹೆಂಗೆ ಒಂದು ಸರಳ ಜೀವನವನ್ನು ಮಾಡಬೇಕು ಅಂತ ಅನ್ನುವಂಥದ್ದು. ಹೀಗಾಗಿ ಗಾಂಧಿಯವರು ಕೂಡ ಅಲ್ಲಿ ಲೋಕಲ್ ಎಕನಾಮಿ ಬಗ್ಗೆ ಭಾರಿ ಹೇಳಿದರು. ಆದರೆ ನಾವು ಕೇನ್ಸು, ಆ್ಯಡಮ್ ಸ್ಮಿತ್ತು, ಡೇವಿಡ್ ರಿಕಾರ್ಡು ಈ ಥರದವರ ಪ್ರಭಾವಕ್ಕೊಳಗಾಗಿ ನಾವೇನು ಮಾಡ್ತೀವಿ, ಎಲ್ಲರಿಗೂ ಒಂದೇ ರೀತಿಯಾದಂತಹ ಒಂದು ಆರ್ಥಿಕ ಚಕ್ರವನ್ನು ತಿರುಗಿಸ್ಲಿಕ್ಕೆ ಹೋಗ್ತೇವೆ. ಅದು ಫೇಲ್ಯೂರ್. ಒಡನಾಡಿ ಸಣ್ಣ ಪ್ರಯತ್ನ ಮಾಡ್ತಿದ್ದಾಗಲಿಯೂ ಈ ಅನುಭವಗಳು ದಟ್ಟವಾಗಿದೆ. ಯಾಕೆ ಅಂತ ಹೇಳಿದರೆ, ನೀವು ಹೇಳ್ತಾ ಇದ್ರಿ ಮೂರು ಜನ ಇಷ್ಟೆಲ್ಲ ಇವು ತರಬೇತಿಗಳು ಕೊಟ್ಟು ಈ ಜಾಗದಲ್ಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ, ಒಳ್ಳೆ ಹಾಸಿಗೆ ಇದೆ, ಒಳ್ಳೆ ಊಟ ಇದೆ ಮತ್ತು ಒಳ್ಳೆ ತರಬೇತಿಗಳಿದೆ ಅಂತ. ಹೌದು, ಎಲ್ಲವೂ ಇದೆ. ಆದರೆ ಅವರಿಗಿಷ್ಟವಾಗದೇ ಇರುವಂತಹ ತರಬೇತಿಗಳನ್ನ ನಾವು ಪ್ಲ್ಯಾನ್ ಮಾಡೋದ್ರಿಂದ ಅದು ಸರಿ ಹೋಗ್ತಾ ಇಲ್ಲ. ಇದನ್ನು ಸ್ಪಷ್ಟವಾಗಿ ನಾವು ಹೇಳಬೇಕು, ಸತ್ಯ ಹೇಳಬೇಕು. ನಾವು ಇಷ್ಟೆಲ್ಲ ಪ್ರಯತ್ನಗಳು ಹಾಕಿದ್ದಾಗ್ಯೂ ಕೂಡ ಅವರು ನಗರದ ಜನ ನಮ್ಮನ್ನು ಜೀತ ಮಾಡಲಿಕ್ಕೆ ಅಥವಾ ಎಂಜಲೆತ್ತಿಸಲಿಕ್ಕೆ ಅಥವಾ ತೊಟ್ಟೆ ತೊಳಿಲಿಕ್ಕೆ, ಅವ್ರ ತೋಟ ಕ್ಲೀನ್ ಮಾಡಲಿಕ್ಕೆ ಮಾತ್ರ ಬಳಸ್ತಾರೆ ಅನ್ನುವಂಥದ್ದು ಅವ್ರ ಒಳಗಡೆ ಇರುವ ಸತ್ಯ.